ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಕೊನೆಗೂ ration card ಇದ್ದವರಿಗೆ ಈಗ ಗುಡ್ ನ್ಯೂಸ್ ಬಂದಿರುವಂತದ್ದು. ಸೊ ಗುಡ್ ನ್ಯೂಸ್ಗೆ ಅರ್ಜಿ ಸಲ್ಲಿಸೋದಕ್ಕೆ, ತಿದ್ದುಪಡಿಗೆ ಎಲ್ಲದಕ್ಕೂ ಒಂದು ಗುಡ್ ನ್ಯೂಸ್ ಬಂದಿದೆ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂದ್ರೆ ಪದೇ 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 ಕೇಳೋ ಪ್ರಶ್ನೆಗಳನ್ನ ಕೇಳಕ್ ಹೋಗ್ಬೇಡಿ. ಎಲ್ಲದಕ್ಕೂ ಉತ್ತರ ನಾನು ಮೊದಲೇ ವಿಡಿಯೋದಲ್ಲಿ ಕೊಟ್ಬಿಟ್ಟಿರ್ತೀನಿ. ಸೊ ವಿಡಿಯೋನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ವಿಡಿಯೋನ ಕರೆಕ್ಟಾಗಿ ನೋಡಿದ್ರೆ ನಿಮ್ಗೆ ಯಾವುದೇ ರೀತಿಯಾಗಿರುವಂಥ ಡೌಟ್ಸ್ಗಳು ಬರೋದೇ ಇಲ್ಲ ಅನ್ನೋ ಉದ್ದೇಶಕ್ಕೆ ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳೋದು ನಾನು. ಸೊ ರೇಷನ್ ಕಾರ್ಡಿನ ಬಗ್ಗೆ ಸಿಕ್ಕಾಪಟ್ಟೆ ಜನ ಕಾಯ್ತಾ ಇದ್ದಿದ್ದಂಥ ಒಂದು ಅಪ್ಡೇಟ್ ಇವಾಗ ಬಂದಿದೆ. ಏನ್ ಈ ಅಪ್ಡೇಟು ಅಂತ ಹೇಳ್ತೀನಿ. ಅಪ್ಲಿಕೇಶನ್ ಹಾಕೋದಕ್ಕೆ ತುಂಬಾ ಜನ ವೇಟ್ ಮಾಡ್ತಾ ಇದ್ದೀರಾ ಅಲ್ವಾ? ಸೊ ಯಾವತ್ತು ಬಿಡ್ಬೋದು, ಯಾವಾಗ ಬಿಡ್ತಾರೆ ಹೇಳಕ್ಕಾಗಲ್ಲ. ಸಿ, ಇವತ್ತು ಮಧ್ಯಾಹ್ನನೇ ಒಂದರಿಂದ ಎರಡು ಗಂಟೆ ಬಿಡ್ಬೋದು, ಇಲ್ಲ ಟೂ ಅವರ್ಸ್ ತ್ರೀ ಅವರ್ಸ್ ಒಂದ್ಸತಿ ಬಿಡ್ಬೋದು. ಈ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಯಾವಾಗ ಬಿಡ್ತಾರೆ ಅನ್ನೋದ್ರ ಬಗ್ಗೆ ಸರ್ಕಾರದವರು ಕರೆಕ್ಟಾಗಿ ಇನಿಷಿಯೇಟ್ ಮಾಡ್ಬೇಕು. ನಮಗೆ ಇನಿಷಿಯೇಟ್ ಮಾಡಿದ್ರೆ ಏನ್ ಮಾಡ್ತಾರೆ, ಆಲ್ ಆಫ್ ಸಡನ್ ಬಿಟ್ಬಿಡ್ತಾರೆ. ration card ಅರ್ಜಿ ಪ್ರಾರಂಭ ಮಧ್ಯಾಹ್ನ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಕಾಲಾವಕಾಶ, ಹೋಗಿ ಹಾಕ್ಬಿಡಿ ಅಂತಾರೆ. ಜನ ಕೆಲ್ಸಕ್ಕೆ ಹೋಗಿರ್ತಾರೆ, ಎಲ್ಲೆಲ್ಲೋ ಇರ್ತಾರೆ, ಬಂದು ಹಾಕಕ್ಕಾಗತ್ತಾ? ಸೊ ಇದೆಲ್ಲ ಸಮಸ್ಯೆ ಆಗ್ತಾ ಇತ್ತು. ತುಂಬಾ ಜನ ಇದರ ವಿಚಾರವಾಗಿ ಸರ್ಕಾರಕ್ಕೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದಾರೆ. ನೀವು ಇಷ್ಟ ಬಂದಂಗೆ ಹೇಳೋದಲ್ಲ, ಕರೆಕ್ಟಾಗಿ ಅನೌನ್ಸ್ ಮಾಡಿ, ನಮಗೆ ಹೆಲ್ಪ್ ಆಗುತ್ತೆ, ನಾವೆಲ್ಲೋ ಇರ್ತೀವಿ, ಸಡನ್ ಆಗಿ ಹೇಳಿದ್ರೆ ನಾವ್ ಹೆಂಗ್ ಹೋಗಿ ಅಪ್ಲಿಕೇಶನ್ ಹಾಕಕ್ಕಾಗತ್ತೆ? ಜೊತೆಗೆ ಅಪ್ಲಿಕೇಶನ್ ಹಾಕೋ ದೊಡ್ಡ ವಿಷಯ ಅಲ್ಲ, ಅಲ್ಲಿ ಸರ್ವರು ವರ್ಕ್ ಆಗಲ್ಲ, ಅದು ಇನ್ನೊಂದು ದೊಡ್ಡ ವಿಷಯ ನಮಗೆ. ಸೊ ಸರ್ಕಾರ ಹೇಳ್ತಾ ಇರುವಂಥದ್ದು ಈ ತಿಂಗಳಲ್ಲಿ ನಿಮಗೆ ಅಪ್ಲಿಕೇಶನ್ಗೆ ನಾವು ಅವಕಾಶ ಕಲ್ಪಿಸ್ಕೊಡ್ತೀವಿ ಅಂತ ಕೂಡ ಒಂದಷ್ಟು ಮಾತುಗಳು ಬರ್ತಾ ಇದ್ದಾವೆ. ಈ ತಿಂಗಳಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಿಗಬಹುದು ಎಂಬ ಒಂದು ಮಾಹಿತಿ ಕೂಡ ಇದೆ. ಸೊ ಡೇಟ್ ಬಗ್ಗೆ ಸ್ಪೆಸಿಫಿಕ್ ಆಗಿ ಇನ್ನೂ ಸಹ ಅವರು ಹೇಳ್ತಾ ಇಲ್ಲ, ಬಟ್ ಈ ತಿಂಗಳಲ್ಲಿ ಸಿಗುತ್ತೆ, ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಬಹುಶೇಕಡ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಕಾಯ್ತಾ ಇದ್ದೀರಾ, ದಯವಿಟ್ಟು ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿರಿ. ಯಾಕಂದ್ರೆ ಎನಿ ಟೈಮ್ ration card ಅಪ್ಲಿಕೇಶನ್ನ ಇವರು ಓಪನ್ ಮಾಡಬಹುದು. ಸೊ ಬೇಕಾಗಿರುವಂಥ ಎಲ್ಲ ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಇಟ್ಕೊಳ್ಳಿ. ಆಮೇಲೆ ಮತ್ತೆ ಅಲ್ಲಿ ಹೋಗಿ ತೊಂದರೆ ಅನುಭವಿಸುವಂಥದ್ದು ಏನಿಲ್ಲ. ಸೊ ಫಸ್ಟೇ ನಾವೇ ರೆಡಿಯಾಗಿ ಇಟ್ಕೊಂಡ್ರೆ ಅಲ್ಲಿ ಹೋದಾಗ ನಮಗೆ ತೊಂದರೆ ಆಗೋದಿಲ್ಲ. ಇದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ ಏನು ಅಂತ ಅಂದ್ರೆ, ತಿದ್ದುಪಡಿಗೆ ಅವಕಾಶ ಸಿಕ್ಕಾಪಟ್ಟೆ ಟೈಮ್ ಕೊಟ್ಟಿದ್ದಾರೆ. ಈ ಸತಿ ಅಂತೂ ಇನ್ನೂ ಸಿಕ್ಕಾಪಟ್ಟೆ ಟೈಮ್ನ ಕೊಟ್ಟಿದ್ದಾರೆ. ಏನ್ ಟೈಮ್ ಕೊಟ್ಟಿದ್ದಾರೆ ಅಂದ್ರೆ, ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಹೇಳ್ದವ್ರಿಗೆ ಪೂರ್ತಿ ಈ ತಿಂಗಳವರೆಗೂ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ಫುಲ್ ಜೂನ್ ನಮಗೆ ತಿದ್ದುಪಡಿಗೆ ಅವಕಾಶ ಇದೆ. ಹೊಸ ಸದಸ್ಯರ ಹೆಸರನ್ನ ಹಾಕ್ಬೋದು, ಹಳೆಯೊಬ್ರು ಹೆಸರು ಬೇಡ ಅಂದ್ರೆ ಅವ್ರ ಹೆಸರು ಡಿಲೀಟ್ ಮಾಡ್ಬೋದು, ಅಡ್ರೆಸ್ ಚೇಂಜ್ ಮಾಡ್ಬೋದು, ಫೋನ್ ನಂಬರ್ ಚೇಂಜ್ ಮಾಡ್ಬೋದು. ಏನೆಲ್ಲ ನಿಮಗೆ ಚೇಂಜಸ್ಗಳು ಬೇಕು ಅಂತ ಅನ್ಸುತ್ತೆ, ಅಥವಾ ಒಂದೂರಿಂದ ಇನ್ನೊಂದು ಊರಿಗೆ ಅಡ್ರೆಸ್ ಚೇಂಜ್ ಮಾಡಬೇಕು, ಇಲ್ಲ ನಮ್ ಅಲ್ಲಿ ಇದ್ದವರು ಯಾರೊಬ್ರು ಎಕ್ಸ್ಪೈರ್ ಆಗಿದ್ದಾರೆ, ಅವ್ರ ಹೆಸರು ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವ್ರದ್ದು ತೆಗೆದು ಇನ್ನೊಬ್ರದ್ದು ಯಾರ್ದಾದ್ರು ಬೇರೆಯವ್ರದ್ದು ಹೆಸರು ಸೇರಿಸೋದು, ಈ ರೀತಿ ಎಲ್ಲ ಅಥವಾ ಹೊಸದಾಗಿ ಮದುವೆ ಆಗಿ ಬಂದಿರುವಂತ ಹೆಣ್ಣು ಗಂಡು ಅವ್ರ ಹೆಸರನ್ನ ಸೇರಿಸ್ಬೇಕು ಅಂತ ಇರೋರು ಎಲ್ರಿಗೂ ಅವಕಾಶ ಇದೆ. ಎಲ್ಲಾ ರೀತಿಯ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ ಸರ್ಕಾರದವರು. ಸೊ ಇಲ್ಲಿ ಎರಡು ವಿಚಾರಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಒಂದು, ತಿದ್ದುಪಡಿಗೆ ಜೂನ್ವರೆಗೂ ಕಾಲಾವಕಾಶ ಇದೆ. ಇದ್ರ ಜೊತೆಗೆ ನಮಗೆ ಇ ಕೆ ವೈ ಸಿಗೂ ಸಹ ಜೂನಲ್ಲಿ ಅವಕಾಶ ಇದೆ. ಸೊ ಈ ತಿಂಗಳು ಪೂರ್ತಿ ನಿಮಗೆ ಇ ಕೆ ವೈ ಸಿ ಮತ್ತೆ ತಿದ್ದುಪಡಿಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ ಸರ್ಕಾರದವರು. ಇದ್ರ ಜೊತೆಗೆ ಈ ತಿಂಗಳಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಮೇತ ಬಿಡ್ತೀವಿ ಅಂತ ಹೇಳಿದ್ದಾರೆ. ಡೇಟು ಇನ್ನೂ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ. ಡೇಟ್ ಬಗ್ಗೆ ಮಾಹಿತಿ ಬಂದಿದ್ದ ಕೂಡಲೇ ನಾನು ವಿಡಿಯೋನ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೊಳ್ಳಿ. ಜಾತಿ ಪ್ರಮಾಣ ಪತ್ರ, ನಿಮ್ಮ ಒಂದು ಆದಾಯ ಎಷ್ಟು ಬರ್ತದೆ ವರ್ಷದ ಆದಾಯ, ಆಧಾರ್ ಕಾರ್ಡು, ನಿಮ್ಮ ಪಾನ್ ಕಾರ್ಡು, ಬ್ಯಾಂಕ್ ಸ್ಟೇಟ್ಮೆಂಟ್ಗಳು, ನಿಮ್ಮ ಫೋನ್ ನಂಬರ್ ಕರೆಕ್ಟಾಗಿರುವಂಥದ್ದು ಎಲ್ಲನೂ ರೆಡಿಯಾಗಿ ಇಟ್ಕೊಂಡಿರಿ. ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ನೀವು ಈ ತಿಂಗಳಲ್ಲಿ ಬಹುಶೇಕಡ ಸಲ್ಲಿಸುವಂತ ಒಂದು ಅವಕಾಶ ಕಲ್ಪಿಸ್ಕೊಡ್ತಾ ಇದ್ದಾರೆ. ಸೊ ಹೇಳಿರೋ ಹಾಗೆ ಕೊಟ್ಬಿಟ್ರೆ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಜೊತೆಗೆ ಇವಾಗ ಎರಡು ಎಕ್ಸ್ಟೆನ್ಷನ್ ಕೂಡ ಮಾಡಿದ್ದಾರೆ ತಿದ್ದುಪಡಿ ಕೆ ವೈ ಸಿಗೆ. ಇನ್ನೂ ಮಾಡಿಸ್ಕೊಳ್ದೇ ಇಲ್ದಿರೋರು ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ತಿದ್ದುಪಡಿ ಬರೀ ಬಿ ಪಿ ಎಲ್ ಕಾರ್ಡ್ಗೆ ಮಾತ್ರ ಅಲ್ಲ, ಎ ಪಿ ಎಲ್ ಅಂತ್ಯೋದಯ ಎಲ್ಲಾ ರೇಷನ್ ಕಾರ್ಡ್ಗಳಿಗೂ ಇದು ಅನ್ವಯಿಸುತ್ತೆ. ಯಾರೇ ಏನೇ ಕರೆಕ್ಷನ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರು ಹೋಗಿ ಮಾಡಿಸ್ಕೋಬಹುದು, ಏನೂ ತೊಂದರೆ ಇಲ್ಲ. ಸೊ ಇದು ರೇಷನ್ ಕಾರ್ಡಿನ ಒಂದು ಗುಡ್ ನ್ಯೂಸ್. ಇದೇ ರೀತಿ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀನಿ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗ್ತಾರ ನಾವು ಮತ್ತೊಂದಷ್ಟು ಇದೇ ರೀತಿ ವಿಡಿಯೋ ಒಂದಿಗೆ. ನಮಸ್ಕಾರ.